ಬೈಲಹೊಂಗಲ ಪಟ್ಟಣದಲ್ಲಿ ನೂತನವಾಗಿ ನಿರ್ಮಿಸಿದ ಶ್ರೀ ಗಾನದೇವಿಯ ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ಜಾತ್ರಾ ಮಹೋತ್ಸವ ಮತ್ತು ಪ್ರತಿಭಾ ಪುರಸ್ಕಾರ ಸಮಾರಂಭವು ಶುಕ್ರವಾರದಂದು ಜರುಗಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಕೊಲ್ಲಾರದ ಶ್ರೀ ಕಲ್ಲಿನಾಥ ದೇವರು, ಮುರುಗೋಡದ ನೀಲಕಂಠ ಶ್ರೀಗಳು, ಧಾರ್ಮಿಕ ದತ್ತಿ ಇಲಾಖೆಯ ಶ್ರೀ ಮಹಾಂತೇಶ್ ಶಾಸ್ತ್ರಿಗಳು ಹಾಗೂ ಬಗಲಾಂಬಾದೇವಿ ಮಠದ ವೀರಯ್ಯ ಸ್ವಾಮಿಗಳು ಇವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದರು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಎಲ್ಲ ಶ್ರೀಗಳ ಸಮ್ಮುಖದಲ್ಲಿ ಜರುಗಿತು ಹಾಗೂ ಕಾರ್ಯಕ್ರಮದ ಉಪಸ್ಥಿತಿಯನ್ನು ಶ್ರೀ ಶಂಕರ್ ಮಾಡಲಗಿ, ಶ್ರೀ ಬಾಬು ಕುಡಸೋಮನ್ನವರ್, ಶ್ರೀ ರಾಜು ಜನ್ಮಟ್ಟಿ, ಶ್ರೀ ಈರಣ್ಣ ಗೋಡಿ ವಹಿಸಿದ್ದರು. ಕಾರ್ಯಕ್ರಮದ ಅತಿಥಿಗಳಾಗಿ ಶ್ರೀ ಮಲ್ಲಪ್ಪ ಮುಲ್ಗನಕಿ, ಮಲ್ಲಪ್ಪ ಗಾಣಗೇರ್, ಶಂಕರಪ್ಪ ಗಾಣಗೇರ್ ಹಾಗೂ ಡಾಕ್ಟರ್ ರವೀಂದ್ರ ಜಕ್ನೂರ್, ಡಾಕ್ಟರ್ ಮಲ್ಲಪ್ಪ ಸಜ್ಜನ್, ಶ್ರೀಮತಿ ಶೋಭಾ ಗಾಣಗೇರ್, ಶ್ರೀಮತಿ ಗೌರವ ಗಾಣಗೇರ್ ವಹಿಸಿದ್ದರು. ಸನ್ಮಾನಿತರಾಗಿ ಶ್ರೀ ಎಸ್.ಎಲ್. ಗಾನ್ಗಿ, ಈಶ್ವರ್ ಗಾನ್ಗೇರ್, ಕುಮಾರಿ ರೂಪಾ ಪಾಟೀಲ್ ಹಾಗೂ ಇದೇ ಸಂದರ್ಭದಲ್ಲಿ ಗಾನದೇವಿಯ ಜಾತ್ರಾ ಕಮಿಟಿಯ ಗೌರವ ಅಧ್ಯಕ್ಷರು, ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಯವರು, ಅಧ್ಯಕ್ಷರು, ಖಜಾಂಚಿಯವರು ಹಾಗೂ ಸದಸ್ಯರು ಮತ್ತು ಬೈಲಹೊಂಗಲ ತಾಲೂಕು ಗಾಣಿಗ ಸಮಾಜದ ಕ್ಷೇಮಾಭಿವೃದ್ಧಿ ಸಂಘದವರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಅದೇ ಗೋಕಾಕ ನಮಗೆ ಮಾರ್ಗದರ್ಶನವನ್ನು ನೀಡಿದ್ದಾರೆ. ಅವರಿಗೂ ಕೂಡ ಹೃತ್ಪೂರ್ವಕವಾದಂತಹ ಸ್ವಾಗತ ಸನ್ಮಾನ. ನಿವೃತ್ತಿ ಹೊಂದಿದಂತ ಕಲ್ಲಪ್ಪಣ್ಣ ಗಾಣಗೇರವರು ಅವರಿಗೂ ಕೂಡ ಹೃತ್ಪೂರ್ವಕವಾದಂತ ಸ್ವಾಗತವನ್ನು ಕೋರಿ ಅವರನ್ನು
ಸಮಾಜದವರು ಇವತ್ತು ಈ ಗಾಣದೇವರನ್ನು ಉತ್ಪನ್ನ ಮಾಡಿ ಬೈಲಹೊಂಗಲ ನಗರದಲ್ಲಿ ಇವತ್ತು ಸ್ಥಾಪನೆ ಮಾಡಿದ್ರಂತಂದ್ರೆ ನೀವು ಭಾಳ ದೊಡ್ಡ ಶ್ರೇಷ್ಠ ಅಂತ ನನಗೆ ಅನಿಸ್ತಾ ಇದೆ ಇವತ್ತು. ಯಾಕಂದರೆ ಬೈಲಹೊಂಗಲದಲ್ಲಿ ಇದು ಒಂದು ವಿಚಾರ ಮಾಡಿದಾಗ ಸಮಷ್ಟಿ ಜೀವನ ಅಂತ. ಬೈಲಹೊಂಗಲದಲ್ಲಿ ಸಮಷ್ಟಿ ಜೀವನ ಯಾಕೆ ಉಳಿದಪ್ಪ ಅಂತಂದ್ರೆ ಇಲ್ಲೆಲ್ಲ ಹೆಣ್ಣು ದೇವರನ್ನು ಸ್ಥಾಪನೆ ಮಾಡ್ಯಾರ.
ಗಂಡ ದೇವರನ್ನ ಯಾರೂ ಸ್ಥಾಪನೆ ಮಾಡಿಲ್ಲ. ಅದರಲ್ಲಿ ಆರಾಧನೆ ಮಾಡಿದ್ದಾರೆ ಅವರು ಕೂಡ ದುರ್ಗಾ ಪರಮೇಶ್ವರಿ. ಈಚೆ ಕಡೆ ನಮ್ಮ ಬಗಳಾಂಬ ಕುಳಿತುಕೊಂಡವರು, ಬಗಳಾಂಬ ಹಿರಣ್ಣವರು, ಆ ಬಗಳಾಂಬ ದೇವಿ ಸ್ಥಾಪನೆ ಮಾಡ್ಯಾರ. ಆಚೆ ಕಡೆ ದಾನಮ್ಮ ದೇವಿ, ಆಚೆ ಕಡೆ ಈಶ್ವರಿ ದೇವಿ, ಆಚೆ ಕಡೆ ಇವತ್ತು ಅನ್ನಪೂರ್ಣ ದೇವಿ. ಈ ರೀತಿಯಾಗಿ ಸಾಮಾನ್ಯವಾಗಿ ಇದು ಆರನೇದು ಏಳನೇದು ಕಾಣ್ತೈತಿ ಈ ಬೈಲಂಗಲದಲ್ಲಿ. ಯಾಕಂದರೆ ನಿಮಗೆ ಹೊಲ್ದಾಗ ಕಾಣ್ತದೆ ಬೈಲಂಗಲದವರಿಗೆ ಇವತ್ತು. ಯಾಕಂದರೆ ಇವತ್ತು ವಿಚಾರ ಮಾಡಿ ನೋಡಿದಾಗ ನನಗನ್ನಿಸ್ತಾ ಇದೆ, ಇವತ್ತ ಯಾವ ಒಬ್ರು ಹೇಳಿದರು ಶಿವಶಕ್ತಿ ಸಂಬಂಧವಾಗಿರ್ತಕ್ಕಂಥ ಒಂದು ತತ್ವ ಅಂತ ಹೇಳಿದರು.
ಕಾರ್ಯಕ್ರಮವನ್ನ ಬಹಳ ಮುಕ್ತ ಕಂಠದಿಂದ ಹೊಗಳಿ ಶ್ರೀ ಗಾಣದೇವಿಯ ಒಂದು ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿ.
ನಾವೆಲ್ಲ ನಮ್ಮಪ್ಪ ಸಣ್ಣದಿರ್ತಿದ್ದಾಗ ಕುಸುಬಿ ಶೇಂಗಾಗಳನ್ನು ಪ್ಯಾಟ್ಯಾಗಿರ್ತಕ್ಕಂಥ ಗಾಣಿಗರ ಮನೆಗೆ ನಮ್ಮನ್ನು ಕರ್ಕೊಂಡು ಹೋಗಿ ಅಲ್ಲಿ ಅದನ್ನು ಹಾಕಿ ಎಣ್ಣೆ ತಗೊಂಡು ಬಂದಿರುವಂಥದ್ದನ್ನು ನಾವು ನೋಡಿದ್ದೀವಿ. ಮೂಲತಃ ಇರುವಂಥ ಶಕ್ತಿ ಮತ್ತು ಸಂಪತ್ತು ಯಾರ್ದರ ಮನ್ಯಾಗ ಹುಟ್ಟಿತ್ತು ಅಂತಂದರೆ ಅದು ಗಾಣಿಗರ ಸಮಾಜದ ಮನೆ ಒಳಗೆ ಅನ್ನುವಂಥದ್ದನ್ನು ನಾವು ನೆನೆಸ್ಕೋಬೇಕು. ಇವತ್ತು ನೀವು ಆಗಿನ ಕಾಲದೊಳಗೆ ನೀವೇನಾದರೂ ಎಣ್ಣೆ ಚೆನ್ನಾಗಿ ತೆಗೆದು ಕೊಡಲಿಲ್ಲ ಅಂತಂದರೆ ಈ ಶರೀರಗಳು ಇಟ್ಟು ಚೆನ್ನಾಗಿರ್ತಿದ್ದಿಲ್ಲೋ ಅಂತ ಗೊತ್ತಿಲ್ಲ. ಇತ್ತೀಚಿನ ದಿನಮಾನದೊಳಗಿರುವಂಥ ಎಣ್ಣೆಯನ್ನು ತಿಂದಂಥ ಶರೀರ ಹೆಂಗಾಗಿದಾವ ಅಂತಂದರೆ ಒಂಥರ TB patient ಆದಂಗೆ ಆಗಿಬಿಟ್ಟಿದ್ದಾವೆ. ಯಾಕೆಂತಂದರೆ ಈಗ ನೋಡಿ, ಪಾಪ ಈಗ ಅಧ್ಯಕ್ಷರು ಗಂಗಾಧರ್ ಅನ್ನಾರನ್ನ ಸ್ವಲ್ಪ ನೋಡ್ಕೋರಿ ಅವ್ರನ್ನ. ಇವರೆಲ್ಲ ಗಟ್ಟಿ ಕಾಳುಗಳಿಂದ ಒರಿಜಿನಲಿಟಿ ಅಂದರೆ ಚಲೋ ಎಣ್ಣೆಯನ್ನು ತಿಂದಿರ್ತಕ್ಕಂಥದ್ದನ್ನು ಇಡೀ ನಮ್ಮ ಭಾರತ ದೇಶಕ್ಕೆ ತೋರಿಸಿಕೊಟ್ಟಂಥ ಒಂದು ಮನೆತನ ಒಂದು ಯಾವುದಾದ್ರೂ ಇದ್ರೆ ಅದು ಗಾಣಿಗ ಸಮಾಜದವರು ಅನ್ನುವಂಥದ್ದನ್ನು ನಾವೀಗ ಸ್ಮರಣೆಯನ್ನು ಮಾಡ್ಕೊಳ್ಬೇಕು.
ಒಂದು ಗಾಣಕ್ಕೆ ಎರಡು ಎತ್ತುಗಳನ್ನು ಕಟ್ಟಿ ಆ ಮೂಲಕ ಎಣ್ಣೆ ತೆಗೆಯುತ್ತಿದ್ದ ಗಾಣಿಗರು ಜಗತ್ತಿಗೆ ಬೆಳಕು ಕೊಟ್ಟವರು. ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ, ಅಸ್ಸಾಂನಿಂದ ಸೌರಾಷ್ಟ್ರದವರೆಗೂ ನಮ್ಮ ಗಾಣಿಗರು 10 ಕೋಟಿಗೂ ಹೆಚ್ಚು ಸಂಖ್ಯೆಯಲ್ಲಿ ಭಾರತ ದೇಶದಲ್ಲಿದ್ದಾರೆ. ಅಷ್ಟೇ ಅಲ್ಲದೆ ಆದಿಕವಿ ಸರ್ವಜ್ಞನ ವಚನಗಳಲ್ಲಿಯೂ ಕೂಡ ಗಾಣಿಗರಿಗೆ ವಿಶೇಷ ಸ್ಥಾನವನ್ನ ಲಭಿಸಲಾಗಿದೆ. ಎಳ್ಳು ಗಾಣಿಗ ಬಲ್ಲ ಊರಿಗೊಬ್ಬ ಗಾಣಿಗ ಶ್ರೇಷ್ಠ, ಗಾಣಿಗರಿಲ್ಲದ ಊರಿಲ್ಲ ಎಂದು ಹೇಳಿರುವುದನ್ನ ನಾವು ಕಾಣುತ್ತೇವೆ.
ಮತ್ತೆ ಈ ಗಾಣಿಗ ಸಮಾಜದಲ್ಲಿ ಎಷ್ಟು ತಾಕತ್ತೈತೆ ಅನ್ಲಿಕ್ಕೆ ಒಂದು ಉದಾಹರಣೆ ಕೊಡ್ತೀನಿ. 23ರೊಳಗ ವಿಧಾನಸಭಾ ಚುನಾವಣೆ ಆತ್, ಹೌದಲ್ಲ? ನೀವೆಲ್ಲ ಟಿವಿ ನೋಡ್ತಿದ್ರಿ, ಪತ್ರಿಕೆಗಳನ್ನು ನೋಡ್ತಿದ್ರಿ. ಯಾವುದೇ ಒಂದು ಏನದು ಫಸ್ಟ್ ಹೇಳ್ತಾರಲ್ರಿ, ಏನದು ಸಮೀಕ್ಷೆ, 108, 105, 100, 195 ಹಿಂಗ ಕಾಂಗ್ರೆಸ್ ಪಕ್ಷ ಹತ್ರ ಹತ್ರ ಬರ್ತೈತಿ ಅಂತಕ್ಕಂಥದ್ದು ಎಲ್ಲ ಸಮೀಕ್ಷೆಗಳು ಹೇಳಿದ್ರು. ಆದ್ರೆ ಒಂದ್ ಹೇಳ್ತೀನಿ, ಸಿದ್ದರಾಮಯ್ಯನವ್ರಿಗೆ, DK Shivakumar ಅವ್ರಿಗೆ, ಆದ್ರೆ ಮುಂದೆ ಏನಾಗ್ತಪ್ಪ ಅಂತಂದ್ರೆ, ಒಬ್ಬ ಗಾಣಿಗ ಸಮಾಜದ ಒಬ್ಬ ವ್ಯಕ್ತಿ ಕಾಂಗ್ರೆಸ್ ಪಕ್ಷಕ್ಕೆ ಬಯಸದೆ ಹೋದ್ರು. ಲಕ್ಷ್ಮಣ್ ಸವದಿ ಅಂತಕ್ಕಂಥ ಒಬ್ಬ ವ್ಯಕ್ತಿ ಹೋದ. 105, 110 ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಸ್ಥಾನಮಾನಗಳು ಬಹುಸಂಖ್ಯಾತ ಗಾಣಿಗ ಸಮಾಜದ ನಿರ್ಣಾಯಕ ಮತಗಳನ್ನು ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕದೊಳಗೆ ಹೊಂದಿ ಒಬ್ಬ ನಮ್ಮ ಸಮುದಾಯದ ಒಬ್ಬ ವ್ಯಕ್ತಿಗೆ ನಾವು ಸಪೋರ್ಟ್ ಆಗಿ ನಿಲ್ತೇವೆ ಅಂತಕ್ಕಂಥ ತಾಕತ್ತನ್ನು ತೋರಿಸಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ. ಇವತ್ತು 110ರಿಂದ 136 ಅಂದ್ರೆ 25ರಿಂದ 30 ಕ್ಷೇತ್ರದೊಳಗ ಗೆಲ್ಲಲಿಕ್ಕೆ ನಮ್ಮ ಗಾಣಿಗ ಸಮಾಜದ ಲಕ್ಷ್ಮಣ್ ಸವದಿ ಅವರ ಕೊಡುಗೆ ಐತಿ ಅಂತಕ್ಕಂಥದ್ದನ್ನು ನಾ ಬಹಳ ಅಭಿಮಾನ.
ಅಭಿನಂದನೆಗಳನ್ನು ಸಲ್ಲಿಸಿದ್ದಕ್ಕೆ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಗಿರಿಜನ್ನವರ್ ಮತ್ತು ಪ್ರವೀಣ್ ಗಾನ್ಗೆ ಮಟಗಟ್ಟಿ ಈ ಎಲ್ಲ ಟೀಮ್ನವರಿಗೆ ನಿಮ್ಮ ಪರವಾಗಿ, ನನ್ನ ಪರವಾಗಿ ಮತ್ತೊಮ್ಮೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ಅಭಿನಂದನೆಗಳು ಸಲ್ಲಿಸುತ್ತಾ.
ವಿಸ್ಮಯವಾದಂಥದ್ದು. ಯಾಕಂದ್ರ ಈ ರೀತಿ ಹೇಳಿದಂತ ಪೂಜ್ಯರ ಕೊಟ್ಟಂತ ಮಾತುಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನಾವು ಹೋಗೋದಾದ್ರ ಒಂದು ಒಳ್ಳೇದಾಗ್ಲಿಕ್ಕೆ ಒಂದು ಅವಕಾಶ ಐತಿ. ಈ ಮೂರ್ತಿ ಪ್ರತಿಷ್ಠಾಪನೆ ಮತ್ತು ವಿದ್ಯಾರ್ಥಿಗಳಿಗೆ SSLC ಇರ್ಬೋದು, PUC ಅವರಿಗೆ ಪ್ರತಿಭಾ ಪುರಸ್ಕಾರ, ಮತ್ತೆ ಯಾರ್ಯಾರ ಈ ನಮ್ಮ ಗಾನ ದೇವತೆಯನ್ನ ಕುಂದಿರ್ಸ್ಲಿಕ್ಕೆ ಕೊಟ್ಟಂತ ಅದಕ್ಕೆ ಸಹಾಯ ಮಾಡಿದಂತ ಶಾಸಕರು ಇರ್ಬೋದು, ಸಂಸದರು ಇರ್ಬೋದು, ಮಾಜಿ ಇರ್ಬೋದು, ಹಾಜಿ ಇರ್ಬೋದು, ಪುರಸಭೆ ಇರ್ಬೋದು, ವಿವಿಧ ಸಂಘಟನೆಗಳಿರ್ಬೋದು, ಇದೆಲ್ಲ ಕೊಟ್ಟಂತ ಕಾರಣೀಭೂತರಾದಂತ ಎಲ್ಲಾರು ಕೊಟ್ಟಿರ್ತಾರಲ್ಲ, ಅದನ್ನ ಸರಿಯಾದ ರೀತಿಯಲ್ಲಿ ಉಪಯೋಗ ತಗೊಂಡ ಇವತ್ತಿನ ದಿನ ಬೈಲೊಂಗಲದಲ್ಲಿ ಗಾಣಿಗೆ ಸಮಾಜದಲ್ಲಿ 8 ಗುಂಟೆ ಜಾಗದಲ್ಲೇ ಒಂದು ಗಾಣದೇವಿಯ ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ಇವತ್ತು ದೇವಸ್ಥಾನ ನಾವು ಇವತ್ತ ನಮ್ಮ ಈ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲಾ ನಮ್ಮ ಸಮಾಜದ ಜನರಿಗೆ ಮತ್ತು ಇನ್ನುಳಿದ ಸಮಾಜದ ಜನರಿಗೆ ದಿನನಿತ್ಯ ಅವರಿಗೆ ಬಂದು ಹೋಗಲಿಕ್ಕೆ ದೇವರ ಆಶೀರ್ವಾದ ಪಡೆದುಕೊಳ್ಳಲಿಕ್ಕೆ ಒಂದು ಗಾನ ದೇವತೆ ನಮ್ದೇನು ಒಂದು ಗಾಣಿಗ ಸಮಾಜ ಎಲ್ಲಾ ತಾಲೂಕಿನಿಂದ ನಾವು ಸಮಾವೇಶ ಮಾಡಿದ್ವು. ಮಾಜಿ ಮುಖ್ಯಮಂತ್ರಿಗಳು ಯಡಿಯೂರಪ್ಪ ಸಾಹೇಬರು ಬಂದರು. ಆ ಸಂದರ್ಭದಲ್ಲಿ ಒಂದು 2 ಕೋಟಿ ರೂಪಾಯಿನ ಅನುದಾನ ಕೊಡ್ತಾನೆ ಅಂತ ವಾಗ್ದಾನ ಕೊಟ್ಟಿದ್ರು. ಅದು ಒಂದು ಹಂತದಲ್ಲಿ ನಡೆದಿದೆ. ನಾವು ಗಿರಿಜನವರೆಲ್ಲ ಕುಡ್ಕೊಂಡು ಬೆಂಗಳೂರು.